ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯ ಮಾಜಿ ಸೈನಿಕರು ಶ್ರೀ ಈರಪ್ಪ ಚಿಪ್ಪಲಕಟ್ಟಿ ಅವರು ವಿದೇಶ ಪ್ರಯಾಣಕ್ಕೆ ಹೊರಟಿದ್ದಾರೆ ತಾಯಿ ಜೊತೆಗೆ. ಸೊ ಅವರನ್ನ ಮಾತಾಡ್ಸೋಣ ಮನೆ. ಸರ್ ನಮಸ್ತೆ.
ನಮಸ್ತೆ.
ಮೊದಲಿಗೆ ನೀವು ವಿದೇಶ ಪ್ರಯಾಣ ಸುಖಕರವಾಗಿರಲಿ. ಹಾಗೆ ನೀವು ಏನಕ್ಕೆ ಹೋಗ್ತಾ ಇದ್ದೀರಾ ಅಲ್ಲಿ?
ನಾವು ವಿದೇಶಕ್ಕೆ ನಮ್ಮ ತಮ್ಮನಾದ ಮಹಾಂತೇಶ್ ಬಸವರಾಜ್ ಚಿಪ್ಪಲಕಟ್ಟಿ, ಈತ ವಿದೇಶದಲ್ಲಿ ಕಳೆದ 10 ವರ್ಷಗಳಿಂದ ವೈದ್ಯಕೀಯ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನನ್ನು ಭೇಟಿಯಾಗಲು ನಾನು ನಮ್ಮ ತಾಯಿ ಜೊತೆಗೆ ವಿದೇಶಿ ಪ್ರಯಾಣವನ್ನು ಒಂದು ತಿಂಗಳ ಕಾಲ ಹಮ್ಮಿಕೊಂಡಿದ್ದೇನೆ.
ಓಕೆ, ಹೇಗೆ ಅನಿಸ್ತಾ ಇದೆ? ನೀವು ಈ ಒಂದು ಹಿಂದೆ ಏನು ವಿದೇಶಕ್ಕೆ ಹೋಗಿದ್ರೆ ಏನು?
ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ವಿದೇಶಕ್ಕೆ ಹೋಗ್ತಾ ಇದ್ದೇನೆ.
ಹಾ ಹಾ ಹೇಗೆ ಅನಿಸ್ತಾ ಇದೆ? ಹೇಗೆ ಖುಷಿ ಏನು ಹೇಗೆ ಅನಿಸ್ತಾ ಇದೆ?
ನನಗೆ ಬಹಳ ಈಗ ಒಂದು ಯಾವ ರೀತಿ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಾನು ವಿದೇಶಕ್ಕೆ ಒಂದು ತಿಂಗಳ ಕಾಲ ಹೋಗಿ ಅಲ್ಲಿ ನಾವು ನಮ್ಮ ದೇಶ ಮತ್ತು ಆ ದೇಶದಲ್ಲಿ ಎಷ್ಟು ಬದಲಾವಣೆ ಇದೆ, ಆ ದೇಶ ನಮ್ಮಕ್ಕಿಂತ ಎಷ್ಟು ಮುಂದುವರೆದ ದೇಶ ಆಗಿದೆ ಎಂದು ಅದನ್ನು ನೋಡಿ ನಮ್ಮ ಜೀವನ ಶೈಲಿಯನ್ನು ಒಂದು ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳಲು ಇದು ನನಗೆ ಅವಕಾಶ ಇದೆ ಅಂತ ಹೇಳಿ ತಿಳ್ಕೊಂಡ ಒಂದು ಕಾಲ.
ಇನ್ನೊಂದು ವಿಶೇಷ ಅಂದ್ರೆ ತಾಯಿ ಜೊತೆಗೆ ನೀವು ಹೋಗ್ತಿದಾರ, ಅದೊಂದು ಎಷ್ಟು ಖುಷಿಯನ್ನ ತರ್ತಾ ಇದೆ ನಿಮ್ಗೆ?
ಯಾಕಂದ್ರೆ ನಾವಲ್ಲಿ ನಮ್ಮ ತಾಯಿ ಜೊತೆಗೆ, ನಮ್ಮ ತಾಯಿ ಈಗ ಇಂಡಿಯಾದಲ್ಲಿ ನನ್ನ ಜೊತೆ ಸೈನಿಕರಲ್ಲಿ ಇದ್ದಾಗ ದಿಲ್ಲಿ, ಪಂಜಾಬ್ ಎಲ್ಲಾ ಕಡೆ ಅಡ್ಡಾಡಿದ್ರು. ಈಗ ನಮ್ಮ ತಾಯಿ ಜೊತೆಗೆ ನಾನು ಒಂದು ವಿದೇಶಕ್ಕೆ ಹೋಗ್ತಾ ಇದ್ದೇನೆ ಅನ್ನೋದ್ರಿಂದ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ.
ಓಕೆ ಸರ್, ನಿಮ್ಮ ತಾಯಿ ಜೊತೆಗೆ ನೀವು ಹೋಗಿ ಬನ್ನಿ. ನಮ್ಮ ಇಡೀ Mudalgi Talents page ಕಡೆಯಿಂದ, ಯೂಟ್ಯೂಬ್ ಚಾನಲ್ಲು ಎಲ್ಲ ಒಂದು ಮೂಡಲಗಿ ಸುತ್ತಮುತ್ತಲ ಎಲ್ಲ ಫ್ಯಾನ್ಸು, ನಿಮ್ಮ ಅಭಿಮಾನಿಗಳ ಕಡೆಯಿಂದ ನಿಮ್ಮ ಪ್ರಯಾಣ ಸುಖಕರವಾಗಿರಲಿ ಅಂತ ನಾವು ಆಶಿಸ್ತೇವೆ. ಮತ್ತೆ ಹೋಗಿ ಬಂದ್ಮೇಲೆ ನೀವು ಒಂದು ಅನುಭವದ ಒಂದು ಮಾತನ್ನ ಕೂಡ ನಮ್ಮ Mudalgi Talents ಜೊತೆಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.
ಓಕೆ.